ಹುಬ್ಬಳ್ಳಿಯ ಇನಾಂ ವೀರಾಪುರ ಗ್ರಾಮದಲ್ಲಿ ನಡೆದ ಮಾನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿ ಗ್ರಾಮೀಣ ಠಾಣೆ ಪೊಲೀಸರು ಮತ್ತೆ ಮೂವರು ಆರೋಪಿತರನ್ನ ಬಂಧಿಸಿದ್ದಾರೆ. ಅನ್ಯ ಜಾತಿಯ ಯುವಕನನ್ನ ಮಗಳು ಮದುವೆಯಾಗಿದ್ದಾಳೆ ಎಂದು ತಂದೆಯ ಗರ್ಭಿಣಿ ಮಗಳನ್ನ ಹತ್ಯೆ ಮಾಡಿದ. ಇದು ಮರ್ಯಾದಾ ಹತ್ಯೆ ಎಂದು ಪರಿಗಣಿಸಲಾಗಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು 14 ಜನರ ಮೇಲೆ ದೂರು ದಾಖಲಾಗಿದ್ದು, ಇಲ್ಲಿಯ ತನಕ ಒಟ್ಟು ಆರು ಜನರನ್ನ ಬಂಧನ ಮಾಡಲಾಗಿದೆ. ಮಂಗಳವಾರ ಗುರುಸಿದ್ದಗೌಡ ಪಾಟೀಲ, ಫಕ್ಕೀರಗೌಡ ಪಾಟೀಲ ಹಾಗೂ ಕುಮಾರಗೌಡ ಪಾಟೀಲ ಎಂಬ ಮೂವರು ಆರೋಪಿಗಳನ್ನ ಬಂಧನ ಮಾಡಲಾಗಿದೆ ಅಂತ ಎಸ್ಪಿ ಗುಂಜನ್ ಆರ್ಯ ತಿಳಿಸಿದ್ದಾರೆ. ಬಂಧಿತ ಆರೋಪಿಗಳೆಲ್ಲ ಹತ್ಯೆಯಾದ ಮಾನ್ಯಾಳ ತಂದೆಯ ಸಂಬಂಧಿಕರಾಗಿದ್ದಾರೆ. ಈ ಪ್ರಕರಣವನ್ನ ಇನ್ನೂ ತನಿಖೆ ನಡೆಸಲಾಗ್ತಾ ಇದೆ. ಇನ್ನೂ ಕೆಲಸ ಆರೋಪಿಗಳನ್ನ ಬಂಧಿಸುತ್ತೇವೆ. 14 ಜನರ ಮೇಲೆ ಮಾನ್ಯಾಳ ಪತಿ ವಿವೇಕಾನಂದ ದೂರು ಕೊಟ್ಟಿದ್ದಾರೆ. ಇದರಲ್ಲಿ ಐದು ಜನ ಮಹಿಳೆಯರ ಮೇಲೂ ಕೂಡ ದೂರು ದಾಖಲಾಗಿದೆ. ಪ್ರಕರಣ ಇನ್ನೂ ತನಿಖಾ ಹಂತದಲ್ಲಿ ಇದೆ. ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಕೂಡ ಆ ಪ್ರಕರಣದಲ್ಲಿ ಸಾಕಷ್ಟು ಸಹಕಾರ ಕೊಟ್ಟಿದ್ರು. ಟೀಮ್ ವರ್ಕ್ ನಡೆಸಿದ್ರಿಂದ ಆರೋಪಿಗಳನ್ನ ಶೀಘ್ರವಾಗಿ ಬಂಧಿಸಲಾಗಿದೆ.
ನಮ್ಮ ತಂಡಗಳು ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದ್ದಾರೆ. ನಾವೇನು ದಿನ ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಈ ಥರ ಘಟನೆ ಆದರೆ ನಮಗೇನು ಒಂದು ಶಾಕ್ ಆಗುತ್ತೆ. ಸೊ ಇದರಲ್ಲಿ ನಮಗೆ ಒಂದು ಹೆಸರು ಅಂದರೆ ಮೇಂಟೈನ್ ಮಾಡೋಕ್ಕೇನು ನಮಗೆ ಈ ಥರ ಕೆಲಸ ಮಾಡಲೇಬೇಕು. But it's a team work. ನಮ್ಮ ಟೀಮ್ ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಸೀನಿಯರ್ ಆಫೀಸರ್ಸ್ ಕಡೆಯಿಂದ ನಮಗೆ ಬಹಳ ಬೆಂಬಲ ಸಿಗ್ತಾ ಇದೆ. ಅದಕ್ಕೋಸ್ಕರ ಗೈಡೆನ್ಸ್ ಸಿಗ್ತಾ ಇದೆ. ನಮ್ಮ ಸಿಟಿ ಕಮಿಷನರ್ ಸರ್ನು ನಮಗೆ ಬಹಳ ಸಪೋರ್ಟ್ ಇಲ್ಲಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಸೊ ಅದೇ ಕಾರಣ ಇದು ಕೆಲಸ ಸ್ವಲ್ಪ ಬೇಗ ಆಗಿದೆ. ಸದ್ಯಕ್ಕೆ ನಮಗೆ ಹೇಳೋಕ್ಕೆ ಆಗಲ್ಲ, ಯಾಕಂದರೆ UI under investigation case ಇದೆ ಮತ್ತು ಕೆಲವು ಆರೋಪಿನೂ ಹೊರಗಡೆ ಇದ್ದಾರೆ. ಸೊ ನಾವೇ ಪೂರ್ತಿ ತನಿಖೆ ಮಾಡಾದ್ಮೇಲೆ ಒಂದು ಅದು ಅವರು ಹೇಳಿದ್ದಾರೆ. ಬಟ್ ನಮ್ಮ ತನಿಖೆಯಲ್ಲಿ ನಾವೇ ಈ ಥರ ಹೇಳೋ ಪ್ರಕಾರ ಹೋಗಲ್ಲ. ನಾವೇ ಪೂರ್ತಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ತೀವಿ. ಅದರ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಏನಿದೆ, ಹಿನ್ನೆಲೆ ಏನಿದೆ, ಮುಂದೆ ಏನಿದೆ, ಅದೆಲ್ಲ ಮಾಡಿಸ್ಕೊಂಡೇ ಡಿಸೈಡ್ ಮಾಡ್ತೀವಿ.